ನೋಡಿ, ಹೋಮ್ ಮೇಡ್ ಐಸ್ ಕ್ರೀಂ ಸವಿದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. poornashri srushtiಗೆ ಸ್ವಾಗತ. ಈಗ ನೋಡಿ, ಒಂದು ಮಿಕ್ಸಿ ಜಾರ್ಗೆ ನಾನು ಒಂದು ಟೇಬಲ್ ಚಮಚ ಅಷ್ಟು ಕಾರ್ನ್ ಫ್ಲೋರ್ ಹಾಕ್ಕೊಳ್ತಾ ಇದ್ದೀನಿ. ಗೋಪುರಕ್ಕೆ ಬಂದಿದೆ ಇದು. ಅಷ್ಟೇ, ಎರಡು ಟೇಬಲ್ ಚಮಚ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇದು ಒಂದು ಟೇಬಲ್ ಚಮಚ ಹಾಲಿನ ಪುಡಿ ಇದೆ. ಇದಕ್ಕೆ ಬಣ್ಣ ಬರೋದಕ್ಕೆ ನಾನು ಬೀಟ್ರೂಟ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ದಾಸವಾಳದ ಹೂವಿದೆ, ಅದನ್ನು ರೆಕ್ಕೆ ತೆಗೆದು ತೊಟ್ಟೆಲ್ಲ ತೆಗೆದು ರೆಕ್ಕೆ ಮಾತ್ರ ಹಾಕ್ಕೊಳ್ತೀನಿ. ಇದನ್ನು ಇದ್ರ ಜೊತೆಗೆ ಒಂದು ಎರಡು ಟೇಬಲ್ ಚಮಚದಷ್ಟು ಫ್ರೆಶ್ ಕೆನೆ, ನೆನ್ನೆದು ಇವತ್ತಿಂದು ಅಷ್ಟೇ, ಅದಕ್ಕಿನ್ನೇನು ಹಾಕಿಲ್ಲ, ಹಾಗೆ ಫ್ರಿಜ್ನಲ್ಲಿ ಇಟ್ಟಿದ್ದು. ಇದನ್ನು ಕೂಡ ಹಾಕ್ಕೊಳ್ತೀನಿ ಇದಕ್ಕೆ. ಇದಕ್ಕೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹಿಡಿಸೋಷ್ಟು ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಮಾಡ್ಕೊಳ್ತೀನಿ. ಈಗ ಹಾಗೆ ಹಾಕ್ಕೊಂಡ್ರೆ ಸಿಗಲ್ಲ ಮಿಕ್ಸಿಗೆ ಅಂತ ಸಣ್ಣಗೆ ಹೋಳು ಮಾಡಿ ಹಾಕ್ಕೊಂಡೆ. ಈಗ ಒಂದು ಬಟ್ಲಲ್ಲಿ ಕಾಲು ಲೀಟ್ರಷ್ಟು ಹಾಲು ಹಾಕಿ ಅದಕ್ಕೆ ವೆನಿಲಾ ಕಾಯಿ ಹಾಕಿ ವೆನಿಲಾ ಐಸ್ ಫ್ಲೇವರ್ ಬರೋದಕ್ಕೋಸ್ಕರ ಕುದಿಸೋಕೆ ಇಡ್ತಾಯಿದ್ದೀನಿ. ನೋಡಿ, ಇದೆಲ್ಲ ನಾನು ಹೇಳಿದ್ನಲ್ಲ, ಅದೆಲ್ಲ ಹಾಕಿ ರುಬ್ಕೊಂಡಿದ್ದು ಈ ಥರ ಆಗಿದೆ. ನೀವು ಕಾರ್ನ್ ಫ್ಲೋರ್ ಬದಲು ಕಸ್ಟರ್ಡ್ ಪೌಡ್ರ್ ಅಂತ ಬರುತ್ತೆ, ಅದನ್ನು ಬೇಕಿದ್ರೆ ಉಪಯೋಗಿಸ್ಬೋದು. ಅದರಲ್ಲಿ ಇನ್ನೇನಿಲ್ಲ, ಯಾವುದಾದ್ರೂ ಒಂದು ಫ್ಲೇವರ್ ಹಾಕಿರ್ತಾರೆ, ಸ್ವಲ್ಪ ಹಾಲಿನ ಪುಡಿ ಇರೋ ಚಾನ್ಸ್ ಇರುತ್ತೆ ಅಷ್ಟೇ, ಇನ್ನೇನಿರಲ್ಲ. ಸಕ್ಕರೆ ಇರಬಹುದು, ಗೊತ್ತಿಲ್ಲ, ನಾನು ಮರ್ತೋಗಿದ್ದೀನಿ. ಇದಿಷ್ಟು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರಾಗಿ ಕಲಿಸ್ಕೋಬೇಕು. ಈ ಹಾಲನ್ನು, ವೆನಿಲ್ಲ ಹಾಕಿದ್ದ ಹಾಲನ್ನು ಕುದಿಸ್ತಾ ಇದ್ದೀವಿ ಈಗ. ಆ ಕುದೀತಾ ಇರೋದಕ್ಕೆ ಇದನ್ನು ಹಾಕಬೇಕು. ಇದರ ಜೊತೆಗೆ ನಿಮ್ಗೆ ಯಾವ ನಟ್ಸ್ ಬೇಕು ಅನಿಸುತ್ತೋ ಆ ನಟ್ಸನ್ನು ನೀವು ಸಿದ್ಧ ಮಾಡಿ ಇಟ್ಕೊಂಡಿರಬೇಕು. ಹಾಲು ಕುದೀತಾ ಇದೆ, ಅದಕ್ಕೆ ಇದನ್ನು ಹಾಕ್ಕೊಳ್ಳೋಣ. ತಕ್ಷಣ ಕಲಿಸ್ತಾ ಇರಬೇಕು. ಆಮೇಲೆ ಆ ವೆನಿಲ್ಲ ಕಾಯಿನ ತೆಗೆದು ಬಿಡ್ಬೋದು. ಇದಕ್ಕೆ ಇನ್ನು ಸ್ವಲ್ಪ ಹಾಲು ಹಾಕ್ಕೊಂಡು ಎಲ್ಲ ಸರಿಯಾಗಿ ಬರೋ ಹಾಗೆ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಅವರೆಲ್ಲ ಇದರಲ್ಲಿ ಕಡೆ ಕಡೆ ಕಚ್ಕೊಂಡು ಕೂತ್ಕೊಂಡ್ಬಿಟ್ಟಿರುತ್ತೆ. ಹುಷಾರಾಗಿ ಎಲ್ಲನೂ ಬರೋ ಹಾಗೆ ಹಾಕ್ಕೋಬೇಕು. ಇದನ್ನು ಕಲಿಸ್ತಾ ಇರಬೇಕು. ನೋಡಿ, ಬಣ್ಣ ಎಷ್ಟೊಂದು ಆಕರ್ಷಕವಾಗಿದೆ ಅಲ್ವಾ? ನೀವು ಆರ್ಟಿಫಿಷಿಯಲ್ ಕಲರ್ ಹಾಕೋ ಕೆಲಸನೇ ಇಲ್ಲ. ಇದು ಬೇಡ ಅಂದರೆ ನೀವು ಕಲರ್ ಯಾವ್ದು ಬೇಕೋ ಅದು ಹಾಕ್ಕೋಬೋದು. ಕಲರ್ ಬೇಡದೆ ಹಾಗೆ ಕೂಡ ಮಾಡ್ಕೋಬಹುದು. ಇದು ಇವಾಗ ಗಟ್ಟಿ ಆಗಲಿ, ಬೇಯಲಿ ಇದೆಲ್ಲ. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಬಿಡದಲ್ಲೇ ಕಲಿಸ್ತಾ ಇದ್ದೆ ಒಂದು ಐದು ನಿಮಿಷ ಅಷ್ಟೇ. ಅಷ್ಟಕ್ಕೆ ಇದು ನೋಡಿ ಮಿಂಚು ಬರುತ್ತೆ, ಚೆನ್ನಾಗಿ ಹಿಟ್ಟು ಬೆಂದಿದೆ ಅಂತ ಗೊತ್ತಾಗತ್ತೆ ನಮಗೆ. ಆವಾಗ ನಾವು ಆರಿಸ್ಬೋದು. ಇವಾಗ ವೆನಿಲಾ ಕಾಯಿ ಹಾಕಿದ್ವಲ್ಲ, ಅದನ್ನು ತೆಗೆದು ಬಿಡ್ಬೋದು. ಆಮೇಲೆ ಇದನ್ನು ಚೆನ್ನಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಅಷ್ಟರಲ್ಲಿ ನೀವು ಯಾವ್ದು ಬೇಕು ಡ್ರೈ ಫ್ರೂಟ್ಸ್ ಬೇಕಿದ್ದರೆ ಅದನ್ನು ರೆಡಿ ಮಾಡಿ ಇಟ್ಕೋಬಹುದು. ಇದನ್ನು ನಾನಿವಾಗ ಒಲೆ ಆರಿಸ್ತಾ ಇದ್ದೀನಿ.
ಇನ್ನೊಂದು ಸ್ವಲ್ಪ ಸಕ್ಕರೆ ಹಿಡಿಸ್ತು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಸಕ್ಕರೆ ಹಿಡಿಸ್ತು ಹಾಕ್ಕೊಂಡಿದ್ದೀನಿ.
ಈಗ ಇದು ತಣ್ಣಗಾಗಿದೆ. ಮಧ್ಯೆ ಮಧ್ಯೆ ಸ್ವಲ್ಪ ಕಲಿಸ್ತಾ ಇದ್ದೆ. ಇದನ್ನು ಒಂದು ಡಬ್ಬಿಗೆ ಹಾಕಿ ಡೀಪ್ ಫ್ರಿಜ್ಜಲ್ಲಿ ಇಡೋಣ. ಎಂಟು ಹತ್ತು ಗಂಟೆ ಡೀಪ್ ಫ್ರಿಜ್ಜಲ್ಲಿ ಇಟ್ಟಿದ್ದು ಗಟ್ಟಿಯಾಗಿದೆ. ಇದು ಬಿಡಿಸ್ಕೊಳ್ಳೋಕ್ಕೋಸ್ಕರ ನಾನು ಸ್ವಲ್ಪ ನೀರಲ್ಲಿಟ್ಟೆ. ಇದನ್ನು ತೆಗೆದು ಇವಾಗ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈ ಥರ ಎಲ್ಲ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ ಈಗ. ನೋಡಿ, ಒಂದು ರೌಂಡು ಎಲ್ಲ ಹಾಕಿದ್ದು ಈ ಥರ ಆಗಿದೆ. ಇವಾಗ ಮತ್ತೆ ಅದೇ ಡಬ್ಬಿಗೆ ಹಾಕಿ ಇಟ್ಬಿಟ್ರೆ ಅದು ಗಟ್ಟಿ ಆದಮೇಲೆ ಯಾವಾಗ ಬೇಕಾದರೂ ತಿನ್ನಬಹುದು. ಅದಕ್ಕೆ ನಟ್ಸ್ ಎಲ್ಲ ಹಾಕ್ಕೊಳ್ಳೋಣ.
ಇದಕ್ಕೆ ತಾಟಿ ನುಂಗು ಸ್ವಲ್ಪ ತುರಿದು ಮಿಕ್ಸಿಗೆ ಹಾಕಿ ಇದೇ ಐಸ್ ಕ್ರೀಮ್ದಕ್ಕೆ ಸ್ವಲ್ಪ ಬೆರೆಸಿ ಇಟ್ಕೊಂಡಿದ್ದೀನಿ. ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಈಗ
ಹಾಕಿದ್ದೇನೆ. ಇದನ್ನು ಮುಚ್ಚಿ ಫ್ರೀಝರಲ್ಲಿ ಮತ್ತೆ ಇಡೋಣ.
ಇದನ್ನು ಒದ್ದೆ ಮಾಡ್ಕೋಬೇಕು ಚಮಚನ. ಆಮೇಲೆ ಇದರಲ್ಲಿ ನಾವು ಸ್ಕೂಪಲ್ಲಿ ತೆಗಿತಾರಲ್ಲ ಅದೇ ರೀತಿ ತೆಗಿಬಹುದು. ಹೀಗೆ ನೋಡಿ, ಹೋಮ್ ಮೇಡ್ ಐಸ್ ಕ್ರೀಮ್ ಸವಿದು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.